ಆಚರಣೆಯಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ದ್ವೈತ ಅಂದರೆ ನೀವು ನೋಡಿದಿರ, ಅದ್ವೈತ ಅಂದರೆ ನೀವು ನೋಡಿದಿರ. ಈಗ ನಾವು ದ್ವೈತ ಮತ್ತು ಅದ್ವೈತದಲ್ಲಿ ಅಂತರ ಏನಾಗಿದೆ, ವ್ಯತ್ಯಾಸ ಏನಾಗಿದೆ ನಾವೀಗ ನೋಡೋಣ. ವ್ಯತ್ಯಾಸ ಏನು ಅಂತ ನಾವೀಗ ನೋಡೋಣ. ಬಹು ಗಹನ ಅವರ ಗಂಭೀರ ವಿಷಯ ಆಗಿದೆ. ಅವ್ರು ನಾವೀಗ ದ್ವೈತ ಮತ್ತು ಅದ್ವೈತದ ಅಂತರ, ಅಷ್ಟಾವಕ್ರಗೀತೆ, ವಿಜ್ಞಾನ ಭೈರವ ತಂತ್ರ ನನ್ನ ಅನುಭವ ದೃಷ್ಟಿಯಿಂದ ಉದಾಹರಣೆಯೊಂದಿಗೆ ನಾವೀಗ ನೋಡೋಣ. ಅವ್ರದ್ದು ಮೂಲ ಅರ್ಥ ದ್ವೈತ ಎಂದರೆ ಎರಡು ಎಂಬ ಅನುಭವ, ಅದ್ವೈತ ಎಂದರೆ ಒಂದು ಎಂಬ ಬೋಧು. ದ್ವೈತ ಎಂದರೆ ಎರಡು ಎಂಬ ಅನುಭವ, ದ್ವೈತ ಎಂದರೆ ಅದ್ವೈತ ಎಂದರೆ ಒಂದು ಎಂಬ ಬೋಧ. ದ್ವೈತದಲ್ಲಿ ನೋಡುವನು ಮತ್ತು ಕಾಣುವನು ಬೇರೆ ಬೇರೆ ಎಂದು ಕಾಣುತ್ತದೆ. ಅದ್ವೈತದಲ್ಲಿ ಇಬ್ಬರು ಭೇದ ಕರಗುತ್ತದೆ. ಇದೇ ರೀತಿಯಲ್ಲಿ ನನ್ನ ದೃಷ್ಟಿಯಲ್ಲಿ ನೋಡಿದರೆ ಆ ದ್ವೈತ ಮನಸ್ಸಿನ ಅಭ್ಯಾಸವಾಗಿದೆ, ಅದ್ವೈತ ಚೈತನ್ಯದ ಗುರುತಾಗಿದೆ, ಅದ್ವೈತ ಚೈತನ್ಯದ ಗುರುತಾಗಿದೆ. ಇದೇ ದೃಷ್ಟಿಯಲ್ಲಿ ಅಷ್ಟಾವಕ್ರಗೀತೆ ದೃಷ್ಟಿಯಲ್ಲಿ ನಾವು ನೋಡಿದಾಗ ಅಷ್ಟಾವಕ್ರರು ಹೇಳುತ್ತಾರೆ, ನೀನು ದೇಹವೆಂದು ಭಾವಿಸುವವರೆಗೆ ಬಂಧನ, ನೀನು ಸಾಕ್ಷಿ ಎಂದಾಗ ಮುಕ್ತಿ. ಅಷ್ಟಾವಕ್ರರು ಒಂದು ಸಟಿಕ ಅವರು ಅದ್ವೈತ ಸ್ಫೋಟ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ? ಯಾವಾಗ ನೀನು ದೇಹವೆಂದು ಭಾವಿಸಿರುವ ಇರುವಾಗೆ ಇರುತ್ತೀಯ ಆವಾಗ ತನಗೆ ಬಂಧನವಾಗಿದೆ, ನೀನು ಸಾಕ್ಷಿ ಎಂದಾಗ ನೀನು ಮುಕ್ತಿಯಾಗಿದ್ದೀಯಾ. ಅವರ ದ್ವೈತ ಅಜ್ಞಾನ, ನಾನು ದೇಹ, ನಾನು ದೇಹನಾಗಿದ್ದೇನೆ, ಜಗತ್ತು ಬೇರೆ ಆಗಿದೆ, ದೇವರು ದೂರವಾಗಿದ್ದೇನೆ, ಕೃತತ್ವ ಭಾವ ಆಗಿದೆ, ಆ ಕೃತತ್ವ ಭಾವ ಆಗಿದೆ. ಅದ್ವೈತ ಎಂದರೆ ಬೋಧ, ನಾನು ಸಾಕ್ಷಿ, ಎಲ್ಲವೂ ನನ್ನೊಳಗೆ, ದೇವರು ದೂರ ದೂರದಲ್ಲಿಲ್ಲ. ಆ ಅಕ್ಕ ಅಕರ್ತೃವ ಭಾವ. ಸ ಅಷ್ಟವಕರಲ್ಲಿ ಅಷ್ಟವಕರಲ್ಲಿ ದ್ವೈತ ಭ್ರಮೆ, ಅದ್ವೈತ ಸ್ವಭಾವ, ದ್ವೈತ ಭ್ರಮೆ ಆಗಿದೆ, ಸಂಶಯ ಆಗಿದೆ, ಅವರ ಅದ್ವೈತ ಸ್ವಭಾವ ಆಗಿದೆ, ಅದ್ವೈತ ಸ್ವಭಾವ ಆಗಿದೆ. ಇದನ್ನು ನಾವು ವಿಜ್ಞಾನ ಭೈರವ ತಂತ್ರ ದೃಷ್ಟಿಯಿಂದ ನೋಡೋಣ. ಶಿವನ ಪಾರ್ವತಿಗೆ ಹೇಳುತ್ತಾನೆ, ಸಾಧಕನೇ ಸಾಧನೆ ಬೇರೆ ಬೇರೆ ಇದ್ದರೆ ಮಾರ್ಗ ಎರಡು ಲಯವಾದರೆ ಅದೇ ಭೈರವವಾಗಿದೆ. ಅವರ ದ್ವೈತ ಎಂದರೆ ಧ್ಯಾನ ಮಾಡುವವನು ಇದ್ದಾನೆ, ಧ್ಯಾನದ ವಿಷಯ ಇದೆ, ಇಬ್ಬರ ನಡುವೆ ಅಂತರ ಇದೆ, ಇದು ದ್ವೈತವಾಗಿದೆ. ಅದ್ವೈತ ಎಂದರೆ ಧ್ಯಾನಕಾರನಿಲ್ಲ, ವಿಷಯವಿಲ್ಲ, ಕೇವಲ ಶುದ್ಧ ಉಪಸ್ಥಿತಿ ಇದೆ. ಆದ್ರೆ ವಿಜ್ಞಾನ ಭೈರವ ದೃಷ್ಟಿ ದ್ವೈತದಿಂದ ಅದ್ವೈತದ ಅನುಭವದತ್ತ ಕರೆದೊಯ್ಯುತ್ತದೆ. ವಿಜ್ಞಾನ ಭೈರವ ಏನು ಮಾಡ್ತದೆ ಅಂದರೆ ನಮ್ಮ ಸಾಧಕರಿಗೆ, ಸಾಧನೆ ಮಾಡುವವರಿಗೆ ದ್ವೈತದಿಂದ ಅದ್ವೈತದಲ್ಲಿ ಕರೆದುಕೊಂಡು ಹೋಗುತ್ತದೆ. ನನ್ನ ದೃಷ್ಟಿಯಲ್ಲಿ ನೋಡಿದಾಗ ಅವರ ದ್ವೈತ ಹೊರಗೆ ಇಲ್ಲ, ದೃಷ್ಟಿಯಲ್ಲಿ ಇದೆ. ಆ ದೃಷ್ಟಿ ಶುದ್ಧವಾದರೆ ಜಗತ್ತು ಶುದ್ಧವಾಗ್ತದೆ. ಅವರು ದ್ವೈತದಲ್ಲಿ ಮನಸ್ಸು ಹೇಳುತ್ತದೆ, ಇದು ನನ್ನದು, ಅದು ಪರರದು, ನಾನು ಚಿಕ್ಕವನು, ದೇವರ ದೊಡ್ಡವನು. ಅವರ ಅದ್ವೈತದಲ್ಲಿ ಬೋಧವಾಗ್ತದೆ, ಎಲ್ಲವೂ ನನ್ನದು ಅಲ್ಲ, ಎಲ್ಲವೂ ನಾನು, ಯಾರು ಪರರಲ್ಲ, ನಾನು ಹುಡುಕುತ್ತಿದ್ದೇನೆ, ನಾನೇ ಆಗಿದ್ದೇನೆ. ಅವರು ನನ್ನ ದೃಷ್ಟಿಯಲ್ಲಿ ನನ್ನ ದ್ವೈತ ಅನುಭವದ ತಪ್ಪು, ಅದ್ವೈತ ನೋಡುವ ಕಲ, ಅದ್ವೈತ ನೋಡುವ ಕಲ ಆಗಿದೆ. ಉದಾಹರಣೆಯನ್ನು ನಾವು ನೋಡೋಣ. ಸಮುದ್ರ ಮತ್ತು ಅಲೆ, ಸಮುದ್ರ ಮತ್ತು ಅಲೆ ದ್ವೈತ ಹೇಳ್ತದೆ, ಅಲೆ ಹೇಳುತ್ತದೆ ನಾನು ಸಮುದ್ರದಿಂದ ಬೇರೆ. ಅದ್ವೈತ ಅಲೆ ಹರಿಯುತ್ತದೆ, ನಾನೇ ಸಮುದ್ರ ಆಗಿದ್ದೇನೆ ಅಂತ ಹೇಳ್ತದೆ. ಆರು ಕನಸು ಮತ್ತು ಜಾಗೃತಿ. ದ್ವೈತ ಕನಸಿನಲ್ಲಿ ನಾನು ಮತ್ತು ಜಾಗೃತಿ ಬೇರೆ ಬೇರೆ. ಆರು ಅದ್ವೈತ ಎಚ್ಚರವಾದ ಗೊತ್ತಾಗುತ್ತದೆ ಎಲ್ಲವೂ ನಾನೇ ಆಗಿದ್ದೇನೆ, ಎಲ್ಲವೂ ನಾನೇ. ಇದೇ ಪ್ರಕಾರದಲ್ಲಿ ಉಸಿರಿನ ಮಧ್ಯ ಆರು ದ್ವೈತ ನಾನು ಉಸಿರನ್ನು ನೋಡುತ್ತಿದ್ದೇನೆ, ಅದ್ವೈತ ಉಸಿರು ಮತ್ತು ನೋಡುವನು ಒಂದಾಗುವುದು, ಉಸಿರು ಮತ್ತು ನೋಡುವನು ಒಂದಾಗುವುದು. ಇದೇ ರೀತಿಯಲ್ಲಿ ನಾವು ಭಕ್ತ ಮತ್ತು ಭಗವಂತನ ನೋಡೋಣ. ದ್ವೈತ ನಾನು ದೇವರನ್ನು ಪೂಜಿಸುತ್ತಿದ್ದೇನೆ, ಅದ್ವೈತ ನಾನು ನಾನೇ ನಾನೇ ನಾನು ಪೂಜಿಸುತ್ತಿದ್ದೇನೆ. ಆ ಇದೇ ರೀತಿಯಲ್ಲಿ ನಾವು ತುಲನಾ ತುಲನ ಸರಣಿಯಲ್ಲಿ ನೋಡೋಣ, ಅವರು ಹೊಂದಾಣಿಕೆಯೊಂದಿಗೆ ನೋಡೋಣ. ವಿಷಯ ಅನುಭವ ದ್ವೈತ ಎರಡು ಎಂಬ ಬೋದು, ಅವರ ಅದ್ವೈತ ಒಂದೇ ಎಂಬ ಬೋಧಾಗಿದೆ. ಅವರ ವಿಷಯ ದೃಷ್ಟಿ ದ್ವೈತದಲ್ಲಿ ಭೇದ, ಅವರ ಅದ್ವೈತದಲ್ಲಿ ಅಭೇದವಾಗಿದೆ. ಅವರ ವಿಷಯ ಅಹಂಕಾರ ದ್ವೈತದಲ್ಲಿ ಉಳಿಯುತ್ತದೆ, ಅವರ ಅದ್ವೈತದಲ್ಲಿ ಕರಗುತ್ತದೆ. ಇದೇ ರೀತಿ ದೇವರು ದ್ವೈತದಲ್ಲಿ ದೂರದಲ್ಲಿರ್ತದೆ, ಅದ್ವೈತದಲ್ಲಿ ಸ್ವಸ್ವರೂಪದಲ್ಲಿರ್ತದೆ. ಇದೇ ರೀತಿಯಲ್ಲಿ ವಿಷಯ ಸಾಧನೆ, ಅವ್ರ ದ್ವೈತ ಮಾಡುವುದು, ಅವರ ಅದ್ವೈತ ಇರುವುದು, ಅದ್ವೈತ ಇರುವುದು. ಇದೇ ಪ್ರಕಾರದಲ್ಲಿ ಅನುಭವ ವಿಷಯ ಬಂಧನ, ಅವ್ರ ದ್ವೈತದಲ್ಲಿ ಬಂಧನ ಇದೆ, ಅದ್ವೈತದಲ್ಲಿ ಬಂಧನ ಇಲ್ಲ, ಬಂಧನ ಇಲ್ಲ. ನಾವೀಗ ಒಂದೇ ಸಾರಾಂಶದಲ್ಲಿ ನೋಡಿದಾಗ ದ್ವೈತ ವಿಭಜನೆ ದೃಷ್ಟಿ, ಅದ್ವೈತ ಏಕತೆಯ ಬೋಧು, ಅಷ್ಟಾವಕ್ರ ಬೋಧ ನೀಡುತ್ತಾರೆ. ಅವರು ವಿಜ್ಞಾನ ಬೇರೆ ಅನುಭವದಲ್ಲಿ ಕರಗುತ್ತದೆ. ನನ್ನ ಅನುಭವದ ದೃಷ್ಟಿ ಬದಲಿಸುತ್ತಾರೆ. ನಾನು ಇದ್ದಲ್ಲಿ ದ್ವೈತ, ನಾನು ಕರಗಿದ್ದಲ್ಲಿ ಅದ್ವೈತ ಆಗಿದೆ. ಅದ್ವೈತದಲ್ಲಿ ನೀನು ಹುಡುಕುತ್ತಿದ್ದೀಯಾ, ಅದ್ವೈತದಲ್ಲಿ ನೀನೇ ಅದಾಗುತ್ತೀಯ. ಅದ್ವೈತದಲ್ಲಿ ನೀನು ಹುಡುಕುತ್ತಿದ್ದೀಯಾ, ಅದ್ವೈತದಲ್ಲಿ ನೀನೇ ಅದಾಗಿದ್ದೀಯಾ. ಓಂ ಶ್ರೀ ಪರಮಾತ್ಮನೇ ನಮಃ.